Hi hello friends, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡ್ತೀನಿ. ನಾನು ನಿಮ್ಮ Ganavi Vijay. ನಾನು ಲೈಕ್ ಮಾಡಿ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿದೆ. ಏನು ಅಂತಿದ್ವಾ? ಹಾಯ್ ಮಾಡ್ಬಾ, ಹಾಯ್ ಮಾಡು ಮಗನೇ. ಅವ್ರ ಕಾಯಿ ಬಿಡ್ಸ್ಕೊಂಡ್ ಕೂತಿ ನಮ್ಮನ್ನ ತಗೊಂಡ್ಬಿಟ್ಟಿದ್ದಾರೆ. ಚೆನ್ನಾಗಿದ್ದಾರೆ ಕಾಳು, ಬಿಡ್ಸ್ಕೊಂಡ್ ಕೂತಿದ್ವಿ ಸಂಡೇ.
ಇನ್ನೇನು ಅವರೆಕಾಯಿ ಸೀಸನ್ ಮುಗಿಯೋಕ್ಕೆ ಬಂತು ಗೈಸ್.
ಹಾಯ್.
ಬಿಸಿಲು ಜಾಸ್ತಿ ಬಂದರೆ ಗಿಡ ಎಲ್ಲ ಒಣಗೋಯ್ತಾವಲ್ವ ಹಳ್ಳಿ ಕಡೆ, ಆಮೇಲೆ ಬರೋಲ್ಲ. ಇನ್ನೊಂದು 15 ದಿನ ಒಂದು ತಿಂಗಳು ಬಂದರೆ ಹೆಚ್ಚು ಅವರೆಕಾಯಿಗಳು. ಸೊ ಇವಾಗ ಅವರೆಕಾಳು ಹಾಕ್ಬಿಟ್ಟು ಚಿಕನ್ ಸಾಂಬಾರು ಮಾಡ್ತಾರಂತೆ. ನಾನು ಯಾವತ್ತೂ ತಿಂದಿಲ್ಲ, ನೆನಪೇ ಇಲ್ಲ ನನಗೆ. ಸೊ ನೋಡೋಣ, ನಮ್ಮ ಅಜ್ಜಿದಾಗ ಮಾಡಿರ್ಬೋದೇನೋ, ನೆನಪಿಲ್ಲ.
ಕೈಮಾ ಮಾಡೋದು ಚೆನ್ನಾಗಿರುತ್ತೆ. ಚಿಲ್ಕೋರೆ ಕೈಮಾ ಅಂತ,
ನಮ್ಮ ನವಿ ಯಾವತ್ತೂ ಮಾಡಿರಲಿಲ್ಲ. ಇವಾಗ ಅತ್ತ ಮಾಡ್ತೀನಿ ಚೆನ್ನಾಗಿರುತ್ತೆ ಅಂತ ಖುಷಿ ಬಿಡಿಸ್ತಾ ಇದ್ದ. ನಮ್ಮ ದಿವ ನಾನು ಹೋಗಿ ಬಿಡಿಸ್ತೀನಿ ಅಂತ ಹೋಗಿದ್ದೆ ಮಧ್ಯಕ್ಕೆ. ಎಲ್ಲ ತರಲೆ ನನ್ನ ಮಕ್ಳು ಏನೆಲ್ಲ.
ಚಿಲ್ಕೋರೆ ಕೈಮಾ ಅಂತ ಮಾಡ್ತಾರೆ, ಚೆನ್ನಾಗಿರುತ್ತೆ. ಅದೇ ಮಾಡೋದು ಇಲ್ಲ, ಚಿಕನ್ ಕೈಮಾ ಮಾಡಕ್ ಬರಲ್ಲ.
ಮಾಡ್ತೀವ ತಂಗ್ರೆ?
ಮಟನ್ ಕೈಮಾ ಅಂದ್ರೆ ಅದನ್ನ ಇದ್ ಮಾಡ್ಕೊಂಡು ರುಬ್ಕೊಂಡ್ ಮಾಡಕ್ಕಾಗಲ್ಲ.
ಹ್ಞೂ ಸರಿ,
ಮಟನ್ ಕೈಮಾ ಅಲ್ಲೇ ಮಾಡ್ಕೊಟ್ಟಿರ್ತಾರಲ್ಲ, ಅದನ್ನ ರೆಡಿ ಮಾಡಿಸ್ಕೊಂಡು. ನೀನ್ ಯಾವಾಗ್ಲೂ ಚಿಕನ್ ತಂದೆ ಇಲ್ವಲ್ಲ, ಮಟನ್ ಕೈಮಾ ಯಾವಾಗ್ಲೂ ಒಂದು ಟೈಮ್ ಮಾಡಿದ್ದು, ಒಂದೇ ಒಂದ್ಸರಿ. ಅದು ಪ್ರೆಗ್ನೆಂಟ್ ಆಗಿ ತಿನ್ನಂಗಾಗೈತೆ ಅಂತ ದಿವ ಖುಷಿ ಇದ್ರಲ್ಲಿ
ಮಾಡಿದ್ದಾ? ಹ್ಞೂ,
ಮಟನ್ ಕೈಮಾ ಮಾಡಿದ್ದಾರೆ.
ನನಗೆ ನೆನಪಿಲ್ಲ. ನಾವೆಲ್ಲ ಮಟನ್ ತಿನ್ನಲ್ವಲ್ಲ ಗೈಸ್, ಅದರಿಂದ
ಇಲ್ಲ, ನೀವು ತಿಂದಿದ್ರಿ ಮಟನ್ ಕೈಮಾ, ಮಾಡಿರ್ಲಿಲ್ವ ಮನೇಲಿ?
ಮಾಡಿದ್ವಿ, ಬಟ್ ಅಡ್ಜಸ್ಟ್ ಆಗಲ್ಲ ಅಂತ ತಿನ್ನೋಕೆ ಹೋಗಲ್ಲ. ಇವಾಗ ಅಪರೂಪಕ್ಕೆ ತಿಂತಾಯಿದ್ದೀವಿ ಮಟನ್ನು, ಬಟ್ ತಿಂತೀವಿ, ಮೈಯೆಲ್ಲ ಕಡ್ತಾ ಬರುತ್ತೆ, ಹೊಟ್ಟೆ ನೋವು ಬರುತ್ತೆ ಅಂತ ಜಾಸ್ತಿ ನಮ್ಮ ಮನೇಲಿ ಮಟನ್ ಮಾಡಲ್ಲ.
ಮಾತ್ರೆ ನುಂಗ್ಬೇಕು ಗೈಸ್, ಅದು ತಿಂತಾರೆ ಮಾತ್ರೆ ನುಂಗ್ಬೇಕು ನಾವು.
ಅದರಿಂದ ಜಾಸ್ತಿ ಮಾಡೋಕ್ಕೋಗಲ್ಲ. ಸೊ ಇವಾಗ ಅಡುಗೆ ಮಾಡ್ತಾಯಿದ್ದಾರೆ. ಚಿಕನ್ ಎಲ್ಲ ತೊಳ್ಕೊಟ್ಬಿಟ್ಟು ಬಂದಿದ್ದೀನಿ. ಭಾನುವಾರ ಆಗಿರೋದ್ರಿಂದ ತುಂಬ ಲೇಟಾಗಿ ಮಾಡ್ತಾಯಿದ್ದಾರೆ.
ಮೆಂತ್ಯ ಸ್ವಲ್ಪ ಹಂಗೆ ಹೆಚ್ಚಿ ಹೆಚ್ಚಿ, ಇನ್ನೊಂದು ಸ್ವಲ್ಪ ಹೆಚ್ಚಿ, ಸಾಕಾಗಲ್ಲ.
ಹೆಚ್ಚಾಯ್ತು ಆಲ್ರೆಡಿ, ಸಾಕು ಬಿಡಿ.
ಏ ಇಲ್ಲ, ಸಣ್ಣ ಕಟ್ಟು.
ಒಂದು ಕಟ್ಟು ಹಾಕಿದ್ದೀನಿ ಫುಲ್ಲು. ಇಲ್ಲ, ದೊಡ್ಡ ಕಟ್ಟೋದು. ಇಲ್ಲಿ ಕೂತಿರೋದಕ್ಕೆ ಕಾಣಿಸ್ತೈತೆ ದೊಡ್ಡ ಕಟ್ಟೋದು. ಸೊ ಸಾಕು ಬಿಡಿ, ಈಗ ಹೊಟ್ಟೆ ಹಸಿತೈತೆ ನಮಗೆ. ಫಸ್ಟು ನಮಗೆ ಮುದ್ದೆ ಮಾಡಿ ಚಿಕನ್ ಸಾಂಬಾರು ಮಾಡಿ ಕೊಡಿ, ತಿಂದ್ಬಿಟ್ಟು ಆಮೇಲೆ ಮಿಕ್ಕಿದ ಕೆಲಸ ನೀವು ಮಾಡ್ಕೊಳ್ಳೋದ. ನಾಳೆ ತಾನೇ ಅದು?
ನಾಳೆಗೇನಯ್ಯ, ಅದು ಬಿಡಿಸಿ ಫ್ರೀ ಆಗಿದ್ನಲ್ಲ ಅಂತ ಬಿಡಿಸಿಟ್ಕೋತಿದ್ದೆ.
ಹಾಂ, ಇವಾಗ ಸಾಂಬಾರು ಮಾಡೋಗಿ, ಚಿಕನ್ ಸಾಂಬಾರು. ಏನು ನಾವು ಏನೋ ಹೇಳ್ತಾ ಇದ್ದಲ್ಲ,
ನಾನೇನ್ ಹೇಳಂದ್ರೆ
ಇದನ್ನು ಕೊಟ್ಬಿಟ್ಟು ತೆಗೆದು ಎಸ್ಬಿಟ್ಟು ನನ್ನ ಮೇಲೆ ಎತ್ತಿಕ್ರಿ, ವೀಡಿಯೋ ಮಾಡೋಕೆ ಅಷ್ಟೇ ಅಲ್ಲ ನೀವಿರೋದು, ನಾನು ಹೇಳಿದ್ನೆಲ್ಲ ಎತ್ಕೊಂಬಂದು ಕೊಡಿ. ಏನು ನೀವು ಇವನು ಹಿಡ್ದಾನಂತೆ, ನಾವು ಇಡೋದು ಬೇಡ ಹಿಂದೆ.
ಯಾಕೆ? ಎರಡು ಟೊಮೊಟೊ ತಗೋಬಾ. ಮಿಕ್ಸ್ ಜಾರ್ ಬೇರೆ ಹಾಳಾಗೈತೆ ಗೈಸ್, ದೊಡ್ಡದು. ಒಂದ್ ಸ್ವಲ್ಪ ಸ್ವಲ್ಪ ಹಾಕಬೇಕು, ಚುಕ್ಕು ಸಣ್ಣ ಜಾರ್ಗೆ ರುಬ್ಕೋಬೇಕು ಇವಾಗ. ಅದು ಬೇರೆ ತಲೆನೋವು.
ಹ್ಞೂ
ರೆಡಿ ಮಾಡಿಸ್ಕೋನೆ ಅಂತ ಹೇಳ್ತಾ ಇದೀನಿ, ರೆಡಿ ಮಾಡಿಸ್ಕೋ.
ಅಂಗಡಿ ಕರ್ಕೊಂಡೋಗಿದ್ದೆ ಗೈಸ್, ಅಲ್ಲಿ ಹಾಲು ತರೋದಂತ. ಅಲ್ಲಿ ಹೋಗ್ಬಿಟ್ಟು ಏನು ಕೇಳ್ತಿದ್ದ ಅಂತ ಕೇಳಿ ಅವ್ನ ಬಾಯಲ್ಲಿ. ಏನು ಕೇಳ್ದ ಮಗನೇ?
ಬಿಟ್ಟೆಡ್.
ಆಮೇಲೆ
ಚಾಕ್ಲೇಟು ಬಿಟ್ಟೆದು.
ಹಾಂ.
ಚಿಕನ್ನು.
ಹ್ಞೂ, ಹಾಲು ತರಕ್ಕೆ ಹೋಗಿದ್ದೀನಿ. ಚಾಕ್ಲೇಟ್ ಥರ ಇರೋ ಬಿಸ್ಕೆಟ್ ಬೇಕಂತೆ, ಆಮೇಲೆ ಚಿಕನ್ ಬೇಕಂತೆ. ಹಾಲು ಅಂಗಡೀಲಿ ಚಿಕನ್ ಕೊಡ್ತಾರಾ? ಬಿಸ್ಕೆಟ್ ಏನೋ ಕೊಟ್ಟರು, ಕ್ರೀಮ್ ಬಿಸ್ಕೆಟು ಎಪ್ ಬೋನ್ಸ್ ಅಂತ ಇದೆಯಲ್ಲ ಅದು ನೋಡಿ ತಿಂದ್ಬಿಟ್ಟು ಬಿಸಾಕಿದ್ದಾರೆ ಆಲ್ರೆಡಿ, ತತ್ತಿದಂಗೆ ತಿಂದಾಕಿದ್ರು. ಕೊಡಿಸ್ತಿರ್ಲಿಲ್ಲ, ಹೋಗ್ಲಿ ಪಾಪ ಅಂತ ಕರ್ಕೊಂಡೋಗಿದ್ದೀನಲ್ಲ ಅಂತ ಕೊಡಿಸ್ಕೊಂಡು ಕರ್ಕೊಂಬಂದೆ. ಹ್ಞೂ ಅದೇ ಬಾಯಲ್ಲಿ ಅಲ್ಲೆಲ್ಲ ಹಾಳಾಗುತ್ತೆ ಅಂತ ಕೊಡಿಸ್ತಾ ಇಲ್ಲ.
ಆಮೇಲೆ ಕೊಡ್ಸಲ್ಲ ಅಂತೀರಾ, ಕೊಡ್ಸಿದ್ದೀರಾ ಅಂತ ಕಮೆಂಟ್ ಹಾಕ್ಬಿಡಿ ಗೈಸ್.
ಅಪರೂಪಕ್ಕೆ ಒಂದಿನ ಕೊಡಿಸಿರೋದು.
ಇದೇ ಫಸ್ಟ್ ಅನ್ಸುತ್ತೆ ಆ ಥರ ಬಿಸ್ಕೆಟ್, ಕ್ರೀಮ್ ಬಿಸ್ಕೆಟ್ ಕೊಡ್ಸಿರೋದು ಅಂದ್ರೆ ತುಂಬಾ ದಿನ ಆದ್ಮೇಲೆ.
ತುಂಬ ದಿನ ಆಗಿತ್ತು, ಒಂದು 2-3 ತಿಂಗಳಾಗಿತ್ತು ಗೈಸ್, ಕೊಟ್ಟೆ ಇಲ್ಲ ಅನಿಸುತ್ತೆ. ನಮ್ಮ ನವಿ ಅಲ್ಲಿ ನೋಡ್ಕೊಂಡಂಗಿಂದ ಕೊಡಿಸ್ತಾ ಇಲ್ಲ ಅವ್ರಿಗೆ ಏನೂ ಸ್ವೀಟ್ ಆಗಲಿ. ಇನ್ನು ಬೇಕಾದ್ರೆ ಹಣ್ಣು ತಂದು ಕೊಡ್ತಾಯಿದ್ದೀನಿ, ಅದು ಇನ್ನೂ ಒಳ್ಳೇದಲ್ವ. ದಿವಿ, ಅಮ್ಮ ಚಿಕನ್ ಮಾಡ್ತಾಯಿದ್ದಾಳೆ, ಅವರೆಕಾಳು ಮಾಡ್ತಾಯಿದ್ದಾಳೆ, ನಿಂಗೆ ಯಾವ್ದು ಬೇಕು? ಅವರೆಕಾಳು ಬೇಕೋ ಚಿಕನ್ ಬೇಕೋ?
ಚಿಕನ್.
ಚಿಕನೇ ಬೇಕಾ? ಅಲ್ಲ ಮಗನೇ, ನೀನು ಇಷ್ಟು ಚೆನ್ನಾಗಿ ಚಿಕನ್ ಎಲ್ಲ ತಿಂತೀಯಲ್ಲ, ಕೆಲವೊಬ್ಬೊಬ್ರು ತಿನ್ನಲ್ವಲ್ಲ, ಅವ್ರಿಗೆಲ್ಲ ಏನು ಹೇಳ್ತೀಯ ನೀನು?
ತಿನ್ನಿ
ತಿನ್ನಿ.
ಚಿಕ್ಕ ಮಕ್ಕಳು ಬಾಯ್ಲೆ, ನನ್ನ ಫ್ರೆಂಡ್ ಮಗ ಒಬ್ಬ ಇದ್ದಾನೆ, ಅವನು ಚಿಕನ್ ತಿನ್ನಲ್ಲ, ನಿನ್ಗಿಂತ ದೊಡ್ಡವನು.
ಚೆನ್ನಾಗಿರುತ್ತೆ,
ಬಾಯ್ಲೆ,
ತಿನ್ನು ಅಣ್ಣ ಅಂತ ಹೇಳು. ಅಲ್ಲಿ ಮಾತಾಡೋ ಸತ್ತು ಮಾತಾಡ್ಬೇಕು. ತಿನ್ನು ಅಣ್ಣ ಚೆನ್ನಾಗಿರುತ್ತೆ,
ಅವರೆಲ್ಲ ತಿನ್ನಲ್ಲ ಅಂತ ಹೇಳ್ತಾರೆ, ನಿನಗೆ ಯಾಕೆ ಇಷ್ಟ, ಅವ್ರಿಗೆ ಯಾಕೆ ಇಷ್ಟ ಆಗಲ್ಲ?
ನಂಗೆ ಇಷ್ಟ ಚಿಕನ್.
ಅದೇ ಯಾಕೆ ಇಷ್ಟ ನಿನಗೆ?
ತಿನ್ನ.
ತಿನ್ನಕ್ಕೆ.
ತಿನ್ನಕ್ಕೆ ಇಷ್ಟ ಆಗುತ್ತಾ? ಎಷ್ಟು ತಿಂತೀಯಾ?
ನಾವು
ತುಂಬ ತುಂಬ.
ತುಂಬ ತುಂಬ ತಿಂತೀಯಾ? ಅಂಗಡೀಲಿ ಹೋಗ್ಬಿಟ್ಟು ಏನಂತ ಗೊತ್ತಾ, ಚಿಕನ್ಗೆ ಹಾಕೋದು ಪೌಡ್ರು ಕೊಡು, ಆಮೇಲೆ ಮೊಟ್ಟೆ ತಗೋ ಪಾಪ.
ಊರಿ ನನ್ಗೂ ಕೇಳಿಲಿ, ನನಗೆ ಏನ್ ಮಾಡ್ತೇನೆ ಗೊತ್ತಾ ಗೈಸ್, ಅಮ್ಮ ನೀನು ಸುಮ್ಮನೆ ಕುತ್ಕೋ, ಚಿಕನ್ ತಂದು ಕೊಟ್ಟಿ ನಂಗೆ, ನಾನು ಮಾಡ್ತೀನಿ.
ಹ್ಞೂ
ಚಿಕನ್ ಹಾಕೋದು ಪಾತ್ರೆಗೆ, ಡಬ್ಗೆ ಡಬ್ಗೆ ಅಂತಾನೆ, ಸಣ್ಣದಾಗಿ ಐತಲ್ಲ ಗ್ರೀನ್ ಕಲರ್ ಡಬ್ಗೆ ಚಿಕನ್ ಹಾಕೋದಂತೆ ಡಬ್ಗೆ.
ಹ್ಞೂ
ಆ ಚಿಕನ್ ಹಾಕೋದು, ಪೌಡ್ರ್ ಸುರಿಯೋದು, ಮೊಟ್ಟೆ ಹಾಕೋದು,
ಹ್ಞೂ ಕಬಾಬ್ ಮಾಡ ನೋಡ್ಕೊಂಬಿಟ್ಟವನೆ.
ಪೇಸ್ಟ್ ಹಾಕೋದು ಫ್ರಿಜ್ ಅಲ್ಲಿ green colour box green colour box ತಗೊಳ್ಳೋದು, ಪೇಸ್ಟ್ ಹಾಕೋದು, ಕಲ್ಸೋದು, ಎಣ್ಣೆಗೆ ಹಾಕೋದು ಅಮ್ಮ.
ಹೇಳ ಮಗನೇ, ಈ ಥರ ಎಲ್ಲ ಹೇಳ್ದ? ಯಾರು ಹೇಳ್ಕೊಟ್ಟಿದ್ದು?
ಆ ಓಹೋ, ನಿಜ ನಾನು ಏನ್ ಹೇಳ್ಕೊಟ್ಟಿಲ್ಲ ಕಣ್ರಿ, ಅವನೇ ಮಾತಾಡ್ತಾನೆ.
ಅಮ್ಮನೇ ಹೇಳ್ಕೊಟ್ಟಿದ್ದೆ ಇದೆಲ್ಲ. ಹ್ಞೂ
ಅಪ್ಪ
ಆಮೇಲಿಂದ ನೆನ್ನೆ ಗೈಸ್ ನಾನು ಏನಾದ್ರು ಇವ್ರಿಬ್ರಿಗೆ ಹೇಳ್ತಾ ಇರ್ತೀನಿ, ಥೂ ಅಯ್ಯೋ ಅನ್ಸಾರ್ ಕಣಪ್ಪ ಇಬ್ರುವೆ ಅಂತ.
ಹ್ಞೂ ನನಗೆ ಹೇಳ್ತಾವ ನೆನ್ನೆ,
ಇವ್ರಿಗೆ ಇವ್ರು ಹೇಳೋದು ಅಯ್ಯೋ ಅನ್ಸುತ್ತೆ ಅಪ್ಪ, ತಿನ್ನು ತಿನ್ನು ಅಂತ ಅಯ್ಯೋ ಅನ್ಸುತ್ತೆ. ನೆನ್ನೆ ತಿಂತಿರ್ಲಿಲ್ಲ ಗೈಸ್ ಇವ್ರು. ಮನೇಲಿ ಏನಾರು ವಸ್ತು ಇದ್ರೆ ತಿನ್ನಲ್ಲ, ಹಣ್ಣು ಅದ್ರದ್ದಿದ್ರೆ ತಿನ್ನಕ್ ಹೋಗಲ್ಲ, ಊಟ ತಿನ್ನಲ್ಲ.
ಊಟ ತಿನ್ನಲ್ಲ, ಹಣ್ಣೆ ಕೊಡಿ ಹೊಟ್ಟೆ ತುಂಬ ಅಂತ ಇಟ್ಕೊಂಡಿದ್ದ.
ಅದಕ್ಕೋಸ್ಕರ ಇವ್ರು ಏನ್ ಮಾಡಿದ್ರು, ಇವರೇ ತಿನ್ಸ್ತಾ ಇದ್ರು, ಅನ್ನ ತಿನ್ನು ಕೊಡ್ತೀನಿ ಅಂತ.
ಫಸ್ಟು ಅನ್ನ ತಿನ್ನು, ಆಮೇಲೆ ಹಣ್ಣು ಕೊಡ್ತೀನಿ ಅಂತ. ಅಯ್ಯೋ ಅನ್ಸುತ್ತೆ ನಮ್ಮಪ್ಪ ಅಂತ ಇದ್ದಾನೆ.
ಹ್ಮ್, ಅನ್ನ ಅಂತವನೆ ಹಂಗೆ ಮಕ್ಳು.
ಹೆಂಗೆ ಮಾತಾಡ್ತಾನೆ, ನಾವೇನು ಮಾತಾಡ್ತೀವಿ ಅದನ್ನೇ ನೋಡ್ಕೊಂಡು ಕಲಿತಾನೆ ಅವನು. ನೋಡಿ ಗೈಸ್, ಸಾಂಬಾರಿಗೆ ಕೊತ್ತಂಬರಿ, ಪುದೀನ, ಈರುಳ್ಳಿ, ಇದು ಅವರೆಕಾಯಿನೂ ಹಾಕೊಂಡು ರುಬ್ಕೋತೀರಾ?
ಇಲ್ಲ ಇಲ್ಲ,
ಮೆಂತ್ಯನೂ ರುಬ್ತೀರಾ? ಮೆಂತ್ಯ ಸೊಪ್ಪು ಹಾಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ಹಾಕ್ತಾ ಇದ್ದಾರೆ ಸಾಂಬಾರಿಗೆ, ರುಬ್ಬಲ್ಲಾದರೂ.
ಹಂಗೆ ಹಾಕಿದ್ರೆ ಚೆನ್ನಾಗಿರುತ್ತೆ ಉರಿಯಕ್ಕೆ.
ಹಾಗೆ ಟೇಸ್ಟ್ ಚೆನ್ನಾಗಿರಲಿ ಅಂತ ಸೋಂಕಾಳನ್ನು ಹಾಕ್ತಾ ಇದ್ದಾರೆ. ಇದು ಬಂದು ಈರುಳ್ಳಿ ಖಾರ ಅಂತಾರಲ್ಲ ಗೈಸ್, ಅದಕ್ಕೆ ರುಬ್ಬಕ್ಕಿದು. ಇನ್ನೇನು ಹುಡುಕ್ತಾ ಇದ್ದೀರಾ? ಅರ್ಶಿನ,
ಅಷ್ಟ ಹಾಕಿದೀನಲ್ಲ.
ಗರಂ ಮಸಾಲ, ಚಕ್ಕೆ ಲವಂಗ.
ಚಕ್ಕೆ ಲವಂಗ ಪೌಡ್ರು ಇಷ್ಟನ್ನು ಹಾಕ್ಬಿಟ್ಟು ಇವಾಗ ರುಬ್ಬಿ ಕೊಡ್ತಾರೆ. ಈ ಕಡೆ ಒಗ್ಗರಣೆಗೆ ಹಾಕ್ತಾರೆ. ನೆಕ್ಸ್ಟು ಮಸಾಲೆ ರುಬ್ಕೋತಾರೆ. ಚಿಕನ್ ಸಾಂಬಾರು ತುಂಬಾ ಸುಲಭ ಅನಿಸುತ್ತೆ ಗೈಸ್.
ಏನು ಗೊತ್ತಾ ಗೈಸ್, ನಂಗೆ ಬೇರೆ ಎಲ್ಲ ಸಾಂಬಾರು ಮನೇಲಿ ಅಡುಗೆ ತಿಂಡಿ ವಿಚಾರದಲ್ಲೆಲ್ಲ ಹಿಂಸೆ ಅನ್ಸುತ್ತೆ. ಈ ಚಿಕನ್ ಅಂದ್ರೆ ಏನ್ ಬೇಕಾದ್ರೂ ಮಾಡ್ಬಿಡ್ತೀನಿ, ಏನ್ ಬೇಕಾದ್ರೆ. ನಾನು ಅದೇ ಹೇಳ್ತಿದ್ದವ್ರಿಗೆ, ವೆಜ್ ನಾಳೆ ಎಲ್ಲ ಅಂತ ಅಂತಿದ್ರು. ಬೇಕಾದ್ರೆ ಚಿಕನ್ ಅಲ್ಲಿ ಏನಾರ ಹೇಳು ಮಾಡ್ಬಿಡ್ತೀನಿ, ವೆಜ್ ಮಾತ್ರ ಹೇಳ್ಬೇಡ. ನಿಜವಾಗ್ಲೂ ವೆಜ್ ಅಂದ್ರೆ ತುಂಬಾ ಹಿಂಸೆ ಅನ್ಸುತ್ತೆ ನನಗೆ. ಅದೇ ಎಲ್ಲಾರ್ಗೂ ಹಂಗೆ ಅನ್ಸುತ್ತೆ ಫಂಕ್ಷನ್ ಮಾಡೋರ್ಗೆ.
ಹ್ಞೂ
ಫಂಕ್ಷನ್ ಅಲ್ಲಿ ಪಾಯಸ ಇರ್ಬೇಕು, ಉಪ್ಪಿನಕಾಯಿ ಇರ್ಬೇಕು. ಉಪ್ಪಿನಕಾಯಿ ಮಾಡಕ್ ಹೋಗಲ್ಲ ಬಿಡಿ, ಬರ್ಲೇಬೇಕು ಉಪ್ಪು. ಆಮೇಲಿಂದ ಕೋಸಂಬರಿ, ಅದಕ್ಕೆ ಬೇರೆ ವೆರೈಟಿ ಕೋಸಂಬರಿ ಮಾಡೋದು ಅಂತದ್ದು. ಆಮೇಲೆ ಬೇರೆ ಬೇರೆ ಹಪ್ಳ, ಆಮೇಲಿಂದ ಬಜ್ಜಿ, ಎಷ್ಟೊಂದು ಐಟಮ್ಸ್ ಮಾಡ್ಬೇಕು. ಅರೆ ಚಿಕನ್ ಸಾರಲ್ಲಿ ಒಂದು ಚಾಪ್ಸ್ ಮಾಡಿದ್ರಾಯ್ತು, ಒಂದು ಸಾರು ಮಾಡಿದ್ರಾಯ್ತು, ಮುದ್ದೆ ಅನ್ನ.
ಅನ್ನ ಸಾರು ಮುದ್ದೆ.
ಅದಕ್ಕೂ ಮುದ್ದೆ ಅನ್ನ ಮಾಡ್ಲೇಬೇಕು, ಅನ್ನ ಮಾಡ್ಬೇಕು. ನೋಡಿ guys, ಒಂದೇ ಒಂದು ಇದಕ್ಕೋಸ್ಕರ ಜಗಳ ಆಡ್ತಾರೆ.
ಯಾಕೆ ಮಕ್ಕಳ ಅಳ್ತಾ ಇದ್ದೀರಾ? ಯಾವುದು ಅವರೆಕಾಯಿಗೋಸ್ಕರನ?
ಬಟ್ಟೆ ಒಣಗ್ತು, ಹೋಗಿ ಹಾಕೋಗಿ.
ಬಟ್ಟೆ ಒಣಗ್ತಲ್ಲ, ಬಟ್ಟೆ ಆಯಿತು.
ಅಲ್ಲ ಬಟ್ಟೆ ಆಯ್ತು, ಒಣಗ್ ಬಿಸ್ಲೈತೆ, ಹೋಗಿ ಇವಾಗ ಶರ್ಟ್ ಒಗ್ದಾಕ್ತೀನಿ ಹೋಗಿ.
ಇಬ್ರು ಕಿತ್ತಾಡ್ತಾ ಇದ್ರೆ ಕೋಲ್ ತಾಂಡ್ರೆ ಇವಾಗ ನೋಡಿ. ಹೋಗ್ ಹೋಗು ಅಂತ ಇವ್ನು ಹೊಡಿತಾವನೆ. ಏನ್ ಬೇಕು
ಖುಷಿ ಖುಷಿ ಅಪ್ಪನ್ ಹೋಗನ್ ಹೋಗನ್ ಅಪ್ಪನ.
ಏನ್ ಬೇಕು ಮಗನೇ ನಿಂಗೆ?
ಅಷ್ಟೇ ಹೇಳುವ, ಅಷ್ಟೇ ಅಣ್ಣ ಕೇಳು, ಅಷ್ಟೇ ಅನ್ನು, ಅಷ್ಟೇ ಹೇಳುವ, ಅಷ್ಟೇ ಕಣ ಅನ್ನು, ಅಣ್ಣ ಅನ್ನು. ಇಲ್ಲೇ ಇಲ್ವಾ ಅವರೇ ಕೈಯಿ? ತಗೋ, ತಿನ್ ತಿನ್ ತಗೋ, ತಿನ್ ತಿನ್ ತಿನ್. ಇಲ್ಲ, ನಿಂಗೆ ಬೇಕಾ?
ಅವ್ನು ನೋಡಿ ನಗಾಡ್ತಾರೆ. ಅವನಿಗೂ ತಿನ್ಸು ತಿನ್ಸು.
ನಿಂಗೆ ಬೇಕಾ? ಅಷ್ಟೇ ಅಲ್ವಾ? ಅಷ್ಟೇ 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 ಅಷ್ಟೇನಾ?
ನನ್ಗೆ ಮಾತಾಡಿಸ್ಬೇಡ, ಬಿಟ್ಬಿಡವ ಅಂತ ಮುತ್ತು ಕೊಡ್ತದು.
ಮುತ್ ಕೊಟ್ಬಿಟ್ಟಿ ಅಷ್ಟೇ ಅನ್ನೋದು. ಒಂದೇ ಒಂದು ಮುತ್ ಕೊಟ್ಬಿಟ್ಟಿ ಗೈಸ್. ನಾನು ರಾತ್ರಿ ಮನೆಗೆ ಬೇಕಾದ್ರೆ ಮುದ್ದಾಡ್ಕೊಂಡ್ ಮಂಕತೀನಿ ನಾನು ಇವನುವೆ. ಅವ್ನು ಮನೆಗೆ ಬಿಟ್ಟಿರ್ತಾನೆ ಬೇಗ, ಇವನ್ ಲೇಟ್ ಮನೆ ಕೊಡೋದು, ಒಂದ್ ಜೊತೆ ಆಟ ಆಡ್ಕೊಂಡ್ ಮಂಕೋತೀನಿ. ಮುತ್ ಕೊಟ್ಬಿಟ್ಟಿ ಅಷ್ಟೇ, ಇನ್ನೊಂದು ಈ ಕಡೆ ಕೊಡವ ಅಂತ ನಾನಂದ್ರೆ ಅಷ್ಟೇ ಅಷ್ಟೇ ಅಂತಾನೆ.
ಕೊಡವ ಇನ್ನೊಂದು ಮುತ್ತು ಕೊಡವ ಅಮ್ಮಂಗೆ, ಅಮ್ಮಂಗೆ ಇನ್ನೊಂದು ಮುತ್ತು ಕೊಡು ಈ ಕಡೆ.
ಅಷ್ಟೇನಾ? ಅಷ್ಟೇ, ಇಷ್ಟೇ ಹೇಳೋದು ಅಷ್ಟೇ ಅಂತ. ಆಮೇಲೆ ನಿಂಗೆ ಅಪ್ಪ ಇಷ್ಟನಾ ಅಮ್ಮ ಇಷ್ಟನಾ ಹೇಳು? ಅಪ್ಪನಾ?
ಎಷ್ಟು
ಎಷ್ಟು ಜಾಸ್ತಿನಾ?
J
ಹಾ ಜಾಸ್ತಿನಾ?
M
ಹ್ಞೂ ಜಾಸ್ತಿನಾ?
J.
ಜಾಸ್ತಿ. ಇಷ್ಟೇ.
ಇನ್ನ ಮಾತಾಡಕ್ಕೆ ಬರಲ್ಲ.
ತುಂಬಾ ಜೋರ ಮಾತಾಡಲ್ಲ ಗೈಸ್, ಸ್ವಲ್ಪ ನಿಧಾನ. ಅವ್ರ ಅಪ್ಪನಂಗೆ ನಿಧಾನಕ್ಕೆ ಮಾತಾಡ್ತಾನೆ. ಅವನು ಹಂಗಲ್ಲ, ತಪ್ಪಾಗ್ಲಿ ಜೋರಾಗಿ ಮಾತಾಡ್ತಾನೆ.
ಹ್ಞೂ
ಇವನು ತಪ್ಪಾಗ್ಲಿ ಸರಿಯಾಗ್ಲಿ ನಿಧಾನಕ್ಕೆ ಮಾತಾಡೋದು.
ಸರಿ ಆಯ್ತು, ಹೋಗಿ ಅಡುಗೆ ಮಾಡಿ. ಬಟ್ಟೆ ಆಗಿದೆ ಅಂತ ನೋಡೋಣ ಎಲ್ಲಿಗಂಟ ಬನ್ನಿ.
ಬರೀ ಮೂರೇ ಇರೋದು, ನಾಲ್ಕೇ ಇರೋದು ಏನನ್ಸುತ್ತೆ, ಐದು.
ನಮ್ಮ ಗಿಡಗಳೆಲ್ಲ ಡ್ರೈ ಆಗಿದ್ದಾವೆ, ನೀರು ಹಾಕ್ಬೇಕು.
ಉದು ಐದೇ ಐದು ಬಟ್ಟೆ ಇರೋದು, ಎಲ್ಲ ಒಣಗಾಕಿದ್ದೀನಿ, ಅಷ್ಟು ಒಣಗಾಕ್ಬಿಟ್ಟು ಬಾ ಬಿಸ್ಲಿಗೆ.
ಹಾಂ, ಮೆಂತ್ಯ ಸೊಪ್ಪು ನೋಡಿ ಡ್ರೈ ಆಗಿದೆ, ನೀರು ಹಾಕೋಣ ಬನ್ನಿ. ಬನ್ನಿ ಗೈಸ್, ಗಿಡಗಳಿಗೆ ನೀರು ಹಾಕೋಣ. ಇದಕ್ಕೆ ಮೇಲಿಂದ ಜೋರಾಗಿ ಹಾಕಿದ್ರೆ ಏನಾಗುತ್ತಪ್ಪ ಅಂದರೆ ಎಲ್ಲ ಮುರಿದೋಯ್ತವೆ ಗಿಡಗಳು. ಅದಕ್ಕೆ ಸೈಡಿಂದ ನಿಧಾನಕ್ಕೆ ಹಿಂಗೆ ಬಿಡಬೇಕು.
ಇದಕ್ಕೆಲ್ಲ ಜೋರಾಗಿ ಹಾಕೋದು ಅಷ್ಟೇ. ಜಾಸ್ತಿ ಹಾಕಿದ್ರೆ ಇಲ್ಲೆಲ್ಲ ಹರಿದು ಬರುತ್ತೆ. ಸ್ವಲ್ಪ ಸ್ವಲ್ಪ ಇದನ್ನೆಲ್ಲ ಕ್ಲೀನ್ ಮಾಡಿದಾರಲ್ಲ ಗೈಸ್, ಅದ್ರ ಕಸ ಇದು ಸುತ್ತ ಬಿಟ್ಟಿದ್ದಾರೆ ಅದಕ್ಕೆ. ನೋಡಿ ಗೈಸ್, ಒಗ್ಗರಣೆ ಹಾಕಿದ್ದಾರೆ. ನೀರು ಹಾಕ್ಬಿಟ್ಟು ಬರೋ ಅಷ್ಟೊತ್ತಿಗೆ ಆಯಿಲ್ ಹಾಕ್ಬಿಟ್ಟು ರುಬ್ಬಿಟ್ಕೊಂಡಿದ್ದಾರಲ್ಲ ಅದು ಮಸಾಲೆನ.
ಏನೇನೋ ಹೇಳ್ಬಿಟ್ರು ಗೈಸ್.
ಆಯಿಲ್ ಆಯಿಲ್ ಹಾಕಿ.
ನೀರ್ ಹಾಕ್ಬಿಟ್ಟು ಹುರ್ದ್ಬಿಟ್ಟು ಮಡಗ್ರಂತೆ, ಆಯಿಲ್ ಹಾಕ್ಬಿಟ್ಟು ರುಬ್ಬಿಟ್ಟು. ನೀನ್ ಹಂಗೆ ಹೇಳಿರ್ಬೇಕಾದ್ರೆ ವಿಡಿಯೋ ತೆಗ್ದು ನೋಡು ಬೇಕಾದ್ರೆ.
ಹೌದಾ, ಬೈ ಮಿಸ್ಟೇಕ್ ಆಗ ಹಂಗಾಗಿದೆ. ಸೊ ಹುರಿದಾದ್ಮೇಲೆ ಉರ್ಬಾಡು ಅಂತ ಬರುತ್ತಲ್ಲ, ಅದನ್ನು ಕೊಡಿ ಇವತ್ತು ತಿನ್ನೋಣ, ಓಕೆನಾ? ತುಂಬ ದಿನ ಆಗೈತೆ ಗೈಸ್ ಉರ್ಬಾಡು ತಿಂದು. ನಮ್ಮ ಹಳ್ಳಿ ಕಡೆ ಪ್ರತಿ ಸಲ ಚಿಕನ್ ಮಾಡಿದಾಗಲೂ ನಾವು.
ಹಳ್ಳಿ ಕಡೆ ಅಂತ ಅಲ್ಲ, ಎಲ್ಲ ಕಡೆ ತಿಂದೇ ತಿಂತಾರೆ ಮಕ್ಳ ಚಿಕ್ಕವರಿದ್ದಾಗ.
ಹೌದಾ, ನಂಗೆ ಗೊತ್ತಿಲ್ಲ, ನಾನು ಬೆಂಗಳೂರಿಗೆ ಬಂದಾಗ ತಿಂದಿಲ್ಲ.
ನಾವು ತಿನ್ನವು, ನಾವು ಹಳ್ಳಿಲಿ ಇರ್ಲಿಲ್ಲಪ್ಪ.
ಹೌದಾ, ಬಟ್ ನಾನು
ನಮಗ್ ಅದೇ ಇಷ್ಟ ಆಯ್ತು ಇದು.
ಸೊ ಅದರಿಂದ ಈ ಸಲನೂ ನಮ್ಮ ನವಿಗೆ ಹೇಳಿದ್ದೀನಿ, ಎತ್ತಿಕ್ಕೆ ಅದ್ರಲ್ಲಿ ಬರೋ ಮಸಾಲೆ ಮತ್ತು ಉರ್ಬಾಡು ಅಂತ ಬರುತ್ತೆ,
ನಾನು ಈಗ್ಲೂ ಮನೇಲಿ ಗೈಸ್ ಇದ್ರದ್ದು ಖಾರ ಇರುತ್ತಲ್ಲ ಗೊಜ್ಜು, ಪೀಸ್ ಎತ್ತಿಕೊಳ್ಳೋ ಗೊಜ್ಜು ಮಾತ್ರ ನಂಗೆ ಅನ್ನಕ್ಕೆ ತುಂಬಾ ಇಷ್ಟ.
ಗೊಜ್ಜು ಬರುತ್ತಲ್ಲ, ಅದು ಮಾತ್ರ ಎತ್ತಿಕಾದ್ರೆ ಪೀಸ್ ಎತ್ತಿಕೊಳ್ಳಲ್ಲ.
ನಮ್ಮ ಅಮ್ಮ ಹಂಗೆ ಎತ್ ಮಡ್ಗೋರು. ನಾವು ಖಾರ ಅರ್ಧಿ ಉಪ್ಪು ಖಾರ ಪುಡಿ ಎಲ್ಲ ಹಾಕಿ ಮಾಡ್ತಾರಲ್ಲ, ಅದನ್ನ ತಿಂತಿರ್ಲಿಲ್ಲ. ಈ ತರ ಗೊಜ್ಜಿರೋದ್ ಮಾತ್ರ ತಿನ್ನೋವು.
ಸರಿ, ಉರ್ಬಾಡಿಗೆ ಸ್ವಲ್ಪ ಉಪ್ಪು ಕಡಿಮೆ ಹಾಕು, ಲಾಸ್ಟಿಗೆ ಇನ್ನೊಂದು ಸಲ ಉಪ್ಪು ಹಾಕೊಳ್ಳಿ ಅಂತ ಬೇಕಾರೆ, ಓಕೆನಾ? ತಿನ್ನೋಕ್ಕಾಗಲ್ಲ ಆಮೇಲೆ. ನೋಡಿ ಗಾಯ್ಸ್, ಉಪ್ಪು ನನ್ನ ಕೈಲೇ ಹಾಕ್ಸ್ತಾ ಇದ್ದಾರೆ, ಯಾಕೆ ಬೇಕು ಜಾಸ್ತಿ ಗಿಸ್ತಿ ಹಾಕ್ಬಿಡ್ತೀನಿ ಅಂತ.
ಹಾ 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 ಹಂಗೇನಿಲ್ಲ,
ನಾವು ಯಾವತ್ತು ಪರ್ಫೆಕ್ಟಾಗಿರ್ತೀವಿ ಗೈಸ್.
ಏನಿಲ್ಲ ಗೈಸ್.
ಸಾಲಲ್ಲ ಇದು, ಇದು ಜಸ್ಟ್ ಊರ್ಬಾಡಿಗಷ್ಟೇ, ಸಾಂಬಾರ್ಗಲ್ಲ ಇದು. ನೋಡಿ ಗೈಸ್, ಇವಾಗ ಮೆಂತ್ಯ ಸೊಪ್ಪು ಹಾಕಿದ್ದಾರೆ, ಚೆನ್ನಾಗಿ ನೀರು ಬಿಡ್ಕೊಂಡಿದೆ. ಇದೆಲ್ಲ ಚೆನ್ನಾಗಿ ಸೀಬೇಕು, ಅವಾಗ ಊರ್ಬಾಡು ರೆಡಿ ಆಗುತ್ತೆ. ಮೆಂತ್ಯ ಸೊಪ್ಪು ಅವರೆಕಾಯಿ ಹಾಕಿರೋದ್ರಿಂದ ಡಿಫ್ರೆಂಟಾಗಿ ಸ್ಮೆಲ್ ಬರ್ತಾ ಇದೆ. ನೋಡೋಣ ತಿನ್ಬೇಕಾದ್ರೆ ಯಾವ ಥರ ಇರುತ್ತೆ ಅಂತ. ಸೊ ಇವಾಗ ರುಬ್ಕೋತಾ ಇದ್ದಾರೆ ಇದನ್ನು. ನೆಕ್ಸ್ಟ್ ಮಸಾಲೆನ ಇದು ಬಂದು ಕಾಯಿಚೂರು ಮಾಡ್ತೀನಿ ಅಂತ ಎತ್ತಿಕೊಂಡಿದ್ದಾರೆ ಮೊಟ್ಟೆನ. ರಾತ್ರಿ ರೊಟ್ಟಿ ಹಾಕ್ಬಿಟ್ಟು ಕಾಯಿಚೂರು ಮಾಡಿಕೊಡ್ತಾರೆ. ನೋಡಿ ಗೈಸ್, ಫೈನಲಿ ನೀರೆಲ್ಲ ಸೀದಿದೆ. ಇವಾಗ ಹಾಕೊಂಡು ಟೇಸ್ಟ್ ಮಾಡೋಣ ಯಾವ ರೀತಿ ಇರುತ್ತೆ ಅಂತ ನೋಡೋಣ. ಘಮ ಘಮ ಅಂತಿದೆ, ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತಾ ಇದೆ. ನೋಡಿ ಗೈಸ್, ನಮ್ಮ ಮನೇಲಿ ದೊಡ್ಡದು ಜಾರಿಲ್ಲ, ಅದರಿಂದ 2 ಸತಿ 3 ಸತಿ ಇದನ್ನೇ ಹಾಕೊಂಡು ಹಾಕೊಂಡು ರುಬ್ಕೋತಾ ಇದ್ದಾರೆ. ಇದಕ್ಕೆ ಬೇಗ ರೆಡಿ ಮಾಡಿಸ್ಕೊಡ್ತೀನಿ ಬಿಡಿ ಬಾಪು, ಸಂಬಳ ಆದಾಗ, ಓಕೆನಾ?
3 ಸಲ ಆಯ್ತು.
3 ಸತಿ ಹಾಕೊಂಡು ರುಬ್ಕೋತಾ ಇದ್ದೀನಿ ಅಂತ ಹೇಳ್ತಾ ಇದ್ದಾರೆ, ಪರವಾಗಿಲ್ಲ, ಸಂಬಳ ಆದಾಗ ರೆಡಿ ಮಾಡಿಸ್ಕೊಡ್ತೀನಿ.
ಚಿಕನ್ ತರಕ್ ದುಡ್ಡು ಇರುತ್ತೆ, ಅದನ್ನ ಜಾರ್ ರಿಪೇರಿ ಮಾಡ್ಸಕ್ ಒಂದ್ 100 200 ತಗೋತಾರೆ, 100 ರೂಪಾಯಿ ಅಷ್ಟೇ ಅನ್ಸುತ್ತೆ.
ಹಾಂ,
ಅದನ್ನ ರಿಪೇರಿ ಮಾಡ್ಸಕ್ಕೆ ದುಡ್ಡಿಲ್ಲ.
ಚಿಕನ್ಗೆ ಬೇಕಾದ್ರೆ ಎಲ್ಲಿ ಬೇಕಾದ್ರೂ ಹೊಂದಿಸ್ತೀವಿ ನಾವು, ಆದರೆ ರಿಪೇರಿಗೆಲ್ಲ ದುಡ್ಡು ಹೊಂದ್ಸೋಕ್ಕಾಗಲ್ಲ.
ಚಿಕನ್ಗೆಲ್ಲ ನೀನ್ ಸಾಲ ಕೇಳೋ ಮಗನೇ ಅಲ್ಲ, ಒಂದು ಸಕ್ಕುನುವೆ ಯಾರಿಗಾರ ಕೇಳಿದ್ರೆ ಒಂದು ಸದು ಅನ್ಬೋದು.
ಹ್ಞೂ
ನಿನ್ಗೆ ಇನ್ನೆಲ್ ಬರುತ್ತೆ ದುಡ್ಡು?
ಮತ್ತು ಫ್ರೆಂಡ್ಸ್ ಹತ್ರ ಸಾಲ ಇಸ್ಕೊಂಡು ಚಿಕನ್ ಮಾಡ್ಕೊಂಡು ತಿಂತಾ ಇರೋದು, ಓಕೆನಾ?
ಅಂದ್ರೆ ಜಾರ್ ರಿಪೇರಿ ಮಾಡ್ಸಕ್ಕಾಗಲ್ಲ, ಚಿಕನ್ ಅಂತೆ, ಅವರೆಕಾಯಿ ಅಂತೆ, ಅದೇ ಇಂತ ಅಂತದು ಮಕ್ಳಿಗೆ ಬಿಸ್ಕೆಟ್ ಅಂತೆ, ಇದೆಲ್ಲ ಕೊಡ್ಸ್ಬಾರ್ದು.
ಓಕೆ ಮೇಡಮ್, ಆಯಿತು, ರುಬ್ಕೊಡಿ.
ನೋಡಿ ಗೈಸ್, ಹಾಕೊಟ್ಟಿದ್ದಾರೆ ಪೀಸ್. ಅದು ಬೆಂದಿರಲ್ಲ, ಆದರೆ ಇವ್ರು ತಿನ್ನಲ್ಲ, ಬರೀ ಟೇಸ್ಟ್ ಮಾಡೋಕ್ಕಷ್ಟೇ. ನನಗೂ ಹಾಕ್ಕೊಂಡಿದ್ದೀನಿ. ಸುಟ್ಟನಾ? ಹ್ಞೂ, ಹುರ್ಬಿಟ್ಟು ಕೊಡ್ತೀನಿ ಇರು. ಟೇಸ್ಟ್ ಮಾತ್ರ ಬೊಂಬಾಟಾಗಿದೆ. ಅವು ಅವರೆಕಾಯಿ ಹಾಕಿರೋದಕ್ಕೆ ಅದಕ್ಕೂ ಒಂಥರ ಎಕ್ಸ್ಟ್ರಾಡಿನರಿ. ಆದರೆ ಬೆಂದಿರಲ್ಲ, ಸ್ವಲ್ಪ ಬೆಂದಿರುತ್ತೆ, ಆದರೂ ತಿನ್ನೋಕೆ ಒಂಥರ ಚೆನ್ನಾಗಿರುತ್ತೆ. ಸಂಜೆ ಆಗಿದೆ ಗೈಸ್, ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನನ್ನ ಮಗ ಜ್ಯೂಸ್ ಬೇಕು ಅಂದ, ಅವನಿಗೆ ಕೊಡಿಸ್ಬಿಟ್ಟು ನಮ್ಮ ನವಿಗೆ ಒಂದು mobile ತಂದಿದ್ದೀನಿ ಗೈಸ್. ಒಂದು ಬೇಸಿಕ್ ಸಿಂಪಲ್ಲಾಗಿ ಪೈಯಲ್ಲಿ ಹೋಗ್ಬಿಟ್ಟು ತಗೊಂಬಂದಿದ್ದೀನಿ. ಅಂದರೆ ಜಾಸ್ತಿ ದುಡ್ಡಿಂದೇನಲ್ಲ, ಬೇಸಿಕ್ ಸೆಟ್ ಅಂತಲ್ಲ, ಬೇಸಿಕ್ ಯೂಸ್ ಮಾಡೋಂಗೆ ಬೇಕಾಗಿರೋಂಥ ಸೆಟ್ಟು, ಕಡಿಮೆ ಪ್ರೈಸಿಂದು. ನಮ್ಮ ನವಿ ರಿಯಾಕ್ಷನ್ ಹೆಂಗಿರುತ್ತೆ ನೋಡೋಣ ಬನ್ನಿ. ಹ್ಞೂ, ನಿದ್ದೆ ಮಾಡ್ತಿದ್ರಾ ಬೇಬಿ? ಎಡ್ಗೈಲಿ ಕೊಡ್ತಾ ಇದ್ದೀನಿ, ಮಲಗೈಲಿ ಕೊಡ್ತೀನಿ.
ನಾನು
ಬಾ ಒಳಗಡೆ ಬಾ.
ಒಳಗ್ ಬಂದ್ಬಿಡಿ, ಹೊರ್ಗಡೆಗೆ.
ತಗೊಳಮ್ಮ, ಈ ಮೊಬೈಲ್ನಾರ ಕ್ಲೀನಾಗಿ ಇಟ್ಕೊಳ್ಳಿ. ಹೋದ ಸಲ ಕೊಡ್ಸಿದ್ನಲ್ಲ, ಅದಕ್ಕಿಂತ ಅರ್ಧ ರೈಟ್.
ಏನೇನೋ ಗಿಫ್ಟ್ ಐತೆ.
ನೆಕ್ ಬ್ಯಾಂಡ್ ಕೊಟ್ಟಿದ್ದಾರೆ. ಸ್ಮಾರ್ಟ್ ವಾಚ್ ಕೊಡೋಣ ಅಂತ ಕೇಳಿದ್ರು, ಬೇಡ ಅಂದೆ ನಾನೇ.
ಹಾ, ಅದೇ ತರ್ಬೇಕಾಯ್ತು.
ಬೇಡ, ನೆಕ್ ಬ್ಯಾಂಡ್ ನಂಗಿರ್ಲಿವಲ್ಲ.
ಇದ್ರಲ್ಲೂ ನಿಂಗ
ಹಾಂ, ಖುಷಿ. ಒಟ್ಟಿನಲ್ಲಿ ಯೂಸ್ ಮಾಡೋಕ್ಕೊಂದು mobile ಬೇಕಿತ್ತು, mobile ಕೊಡ್ಸಿದ್ದೀನಿ ಅಷ್ಟೇ. ಕಾಸ್ಟ್ಲಿ ಇದಲ್ಲ.
5G
ಹಾಂ, 5G ಬೇಕೇ ಬೇಕು ಅಂತಲ್ಲ, ಅದಕ್ಕೆ ತೊಗೊಂಬಂದೆ. ನೋಡಿ ಗೈಸ್, ಇವಾಗ ಓಪನ್ ಮಾಡ್ತಾ ಇದ್ದಾರೆ mobile.
open ಮಾಡ್ಬೋದು ಇವಾಗಾರ ಗೈಸ್.
ಮಾಡಿ.
ಅರ್ಧ ಗಂಟೆಯಿಂದ ಕುಡ್ಸ್ಕೊಂಡ, ಅರ್ಧ ಗಂಟೆ ಏನಾಗಿಲ್ಲ. ಬಿಗ್ ಬಾಸ್ ಬರೋ ಟೈಮ್ ಇತ್ತು.
ಬಿಗ್ ಬಾಸ್ ಬರ್ತಾ ಇದೆ, ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಬರಲಿ ಇರೋ ವೆಯ್ಟ್.
ಅಡ್ವರ್ಟೈಸ್ ಬರೋವರೆಗೂ ನೋಡ್ಲಲ್ಲ, ನೋಡೇ ಇಲ್ಲ ಗೈಸ್ ಫೋನ, ಹಂಗೆ ಕುಡ್ಸೋರೆ.
ಆಯಿತು, ನಿಧಾನಕ್ಕೆ ಓಪನ್ ಮಾಡು, ಬರ್ತಿದ್ದಂಗೆನೆ.
ಮತ್ತೆ ತಾಕ್ಬಿಡ್ತೀನಿ ಅಂತ
ಹಾಂ, ತುದಿಲೈತೆ.
ಖುಷಿ ಐತಿ, ಫೋನ್ ಬಂತು ಅಂತ. ಪೌಚು
ಪೌಚ್ ಕೊಟ್ಟಿದ್ದಾರೆ ನೋಡು ಅದರಲ್ಲಿ, ವೈಟ್ ಕಲರ್.
ವಾವ್, ದಿವ ಫೋನು ಎಷ್ಟು 4 ಗಂಟೆ ಐತೆ. ಆನಾಗೈತಾ?
ಹ್ಞೂ, ಅಲ್ಲ ನೋಡಿ, ಇಬ್ಬರು ಬಂದರು.
ಚೆನ್ನಾಗೈತಲ್ಲ, ವೆಯ್ಟೇ ಇಲ್ಲ ಅಷ್ಟು. ನಮ್ಮ ಫೋನ್ ಒಂಥರ ವೆಯ್ಟ್ ಇತ್ತು ಅನಿಸ್ತಿತ್ತು.
ಹ್ಞೂ, ಮುಂಚೆ ಇದ್ದಿದ್ದು ಸ್ಯಾಮ್ಸಂಗು, ಇವಾಗ ಬಂದು ಓಪೋ.
ಚೆನ್ನಾಗೈತೆ. ಸ್ಯಾಮ್ಸಂಗ್ ಚೆನ್ನಾಗಿತ್ತು ಅಂತ.
ಹ್ಞೂ, ಸ್ಯಾಮ್ಸಂಗಿಂತ ಕಡಿಮೆ ರೇಟ್ ಯಾವುದು? ಓಪೋ. ಅದಕ್ಕೆ ಓಪೋಗೆ ಹೋಗಿದ್ವಿ. ವಿವೋ ಬೇಕು ಅಂದರು ನಮ್ಮ ನವಿಯವರು. ಇವ್ರು ಕೇಳಿದ ರೇಟಿಗೆ ಪ್ರೈಸಿಗೆ ಇರಲಿಲ್ಲ. ಸೊ ಅದರಿಂದ ಓಪೋ ತಗೊಂಡಿದ್ವಿ. ನೋಡಿ ನೋಡಿ, ಅಲ್ಲಿ ನೋಡಿ, ಅಲ್ಲಿ ನೋಡಿ, ಡಬ್ಬ ತಗೊಂಡು ಹೊಂಟಿದ್ದ, ಎಲ್ಲ ಇದು ಸುರಿದ್ಬಿಟ್ಟು. ಸೊ ಜೊತೆಗೆ ಒಂದು ಬ್ಯಾಕ್ ಕೇಸ್ ಕೊಟ್ಟಿದ್ದಾರೆ ನೋಡಿ, ವೈಟ್ ಕಲರ್ದು.
ಏಯ್, ಇದೇ ಇರಲ್ಲ, ಬೇರೆ ತಗೋರ್ಬೇಕಾಯ್ತು.
ಬೇರೆದು ಸಿಗಲಿಲ್ಲ, ಕೇಳಿದೆ, ಅದೇ ಅಂಗಡೀಲಿ ಇರಲಿಲ್ಲ.
ಏನೋ ಏಟಾಗುತ್ತೆ ಇದಕ್ಕೆ.
ತರಿಸ್ಕೊಡ್ತೀನಿ ಅಂತ ಹೇಳೋರು, ಬಿದ್ದರೆ ರೇಟ್ ಆಗುತ್ತೆ, ತರಿಸ್ಕೊಡ್ತೀನಿ ಅಂತ ಹೇಳಿದರೆ. ಇಲ್ಲ ಬೇರೆದು ಬರೀ ಬ್ಲ್ಯಾಕ್ ಕಲರೆಲ್ಲ ಇತ್ತು, ಅದು ತಂದು ಹಾಕೊಳ್ಳೋಂಗಿದ್ರೆ ಹಾಕೊಳ್ಳ.
ಅದು ಸೇಫ್ಟಿ ಇರುತ್ತೆ ಅವಾಗ ಕ್ಯಾಮ್ರಾಗೆ. ಇವಾಗ ಕ್ಯಾಮ್ರಾಗೆ ಸೇಫ್ಟಿ ಇಲ್ಲ. ಜೊತೆಗೆ ಒಂದು 45 ವಾಟು ಚಾರ್ಜರ್ ಕೊಟ್ಟಿದ್ದಾರೆ, ಟೈಪ್ ಸಿ.
ಕ್ಯಾಮ್ರಾ ಸೇಫ್ಟಿ ಇದೆ. ಮತ್ ಚಾರ್ಜರೇ ಕೊಟ್ಟಿಲ್ವಾ ಹಂಗೆ ಹಿಂಗೆ ಅಂತಿದೆ. ನಾನ್ ಚಾರ್ಜರ್ ಕೊಡ್ತಾರಲ್ಲ ನನ್ಗೆ ಮತ್ತೆ ಒಳ್ಳೆ ತುಂಬಾ ದಿನ ಆಯ್ತು.
ಇಲ್ಲ, ನೀನು ವಿವೋ ಕೇಳ್ದಲ್ಲ, ವಿವೋದಲ್ಲಿ ಚಾರ್ಜರ್ ಇರಲಿಲ್ಲ, ಯಾವುದಕ್ಕೂ ಚಾರ್ಜರ್ ಬರ್ತಾ ಇಲ್ವಂತೆ.
ಹೌದಾ?
ಹಾಂ, ಅದಕ್ಕೋಸ್ಕರ ಚಾರ್ಜರ್ ಯಾವುದಿದೆಯೋ ಅದನ್ನೇ ತಗೊಂಬಂದೆ ಕೇಳಿಕೊಂಡು. ಚಾರ್ಜರ್ ಇದೆ ಇವಳ ಹತ್ರ, ಆದ್ರೂ ಈ ಮೊಬೈಲಿಗೆ ಈ ಚಾರ್ಜರೇ ಸರಿ ಅಲ್ವಾ?
ಹ್ಮ್
ಚೆನ್ನಾಗಿರುತ್ತೆ, ಕ್ವಾಲಿಟಿಯಾಗಿರುತ್ತೆ. ಒಂದು ವರ್ಷ 2 ವರ್ಷ ಏನು ಮಾತಾಡೋಂಗಿಲ್ಲ. ನಾವು ಹೊರಗಡೆ ತಗೊಂಡಿದ್ದು ನಂಬೋಕ್ಕಾಗಲ್ಲ.
ಹ್ಮ್
ಸೊ ಒಂದು ವರ್ಷ ವಾರಂಟಿ ಗ್ಯಾರಂಟಿ ಇದೆ.
ಖುಷಿ ಆಯ್ತೈತೆ ಫೋನ್ ಬಂದಿರೋದಕ್ಕೆ.
ಅವನ ಹತ್ರ ಇದಾವೆ ನೋಡಿಲ್ಲ, ಆ ಬಿಲ್ಗಳೆಲ್ಲ ಎತ್ತಿಕೊಂಡ್ರೆ ಒಳಗಡೆ ಏನೇ ಪ್ರಾಬ್ಲಮ್ ಆದ್ರೂ ರಿಪೇರಿ ಮಾಡಿ ಕೊಡ್ತಾರೆ.
ಹ್ಮ್
ಅದು ಸಿಮ್ ತೆಗಿಯೋಕ್ಕೆ ಅಷ್ಟೇ.
ಹ್ಮ್ Thank you so much. Madhu, ಏನ್ ಬರ್ತಡೇ ಗಿಫ್ಟಾ?
ಎಸ್, ಬರ್ತಡೇ ಇದೆ ಗಿಫ್ಟ್.
ಏನಿಲ್ಲ, ಬರ್ತಡೇ ಮುಂದಿನ ವಾರ ಇರುತ್ತೆ, ಮುಂದಿನ ಭಾನುವಾರ ಇವತ್ತು 8 ದಿನಕ್ಕೆ. ಇವತ್ತು ಕೊಡ್ಸು, ಅವತ್ತು ಕೊಡ್ಸ್ಬೇಕು ಗಿಫ್ಟ್.
ನಾನು ಅವತ್ತೇ ಕೊಡಿಸ್ತೀನಿ ಅಂತ ಹೇಳ್ದೆ ತಾನೆ.
ಆ ತಪ್ಪು ನಿನ್ ತಪ್ಪು. ನಾನು
ಬೇಡ ಬೇಡ ಇವತ್ತೇ ಕೊಡ್ಸೋ, ಅವತ್ತೇನು ಕೇಳಲ್ಲ ಅಂದ್ಬಿಟ್ಟು
ಇಲ್ಲ ಗೈಸ್, ನಾನು ಏನು ಕೇಳಲಿಲ್ಲ ಆ ಥರ, ನನಗೆ ಗೊತ್ತಿಲ್ಲ. ಬರ್ತಡೇ ಗಿಫ್ಟ್ ಬೇಕಂದ್ರೆ ಗಿಫ್ಟ್
ಮುನ್ಸ್ಕೊಂಡಿದ್ದಾಳೆ ಗೈಸ್. 2 ಗಂಟೆಯಿಂದ ಇಷ್ಟು ಸಂಜೆ 6 ಗಂಟೆ ಆಗೈತೆ, 4 ಅವರ್ ಮುನ್ಸ್ಕೊಂಡಿದ್ದಾಳೆ. ಮೊಬೈಲ್ ಇಲ್ಲ ನನ್ನ ಹತ್ರ, ನಾನು ಏನೋ ನೋಡೋಕ್ಕಾಗಲ್ಲ ಅಂತ.
ಗೈಸ್. ಬೆಳಗ್ಗಿಂದನೂ ನೋಡೋರೆ, ನನ್ ಫೋನು ಕೊಡ್ತಲ್ಲ. ಟಿವಿ ನೋಡೋಣ, ಮತ್ತೆ ಸುಮ್ನೆ ಕೆಲಸ ಮಾಡ್ಕೊಳ್ಳೋಣ, ಸುಮ್ನೆ ಇರೋಣ. ಏನಾರ ಪ್ರೋಮೋ ಬಿಟ್ಟಾರ ಬಿಗ್ ಬಾಸ್ ಅಂತ ನೋಡಕ್ಕೂ ಬಿಡ್ತಾರೆ. ಬಿಡವ ಬೇಡ, ಅಲ್ಲೋಗ ಅಣ್ಣನ ಹತ್ರ.
ಸೊ ಓಕೆ, ನಿಮಗೆ ಹೆಂಗೆ ಬೇಕಂಗೆ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಖುಷಿ ಆಯ್ತು ಅಂದ್ರೆ
ಹಾಂ,
ಏನಿಲ್ಲ,
ಇನ್ನು ಬೇರೆ ಏನಾದ್ರು ದೊಡ್ಡದು ಬೇಕಿತ್ತಂತನಾ?
ಆತರ ಅಲ್ಲ. ಈ ಫೋನ ನಂಗೆ ಸಾಕು, ನಂಗೇನು ಅಷ್ಟು ಇದ್ದಿಲ್ಲ ಆ ಫೋನ್ ಇಷ್ಟು ಫೋನ್ ಅಂತ. ಆದ್ರೆ ನನಗಿಷ್ಟ ಆಗಿದ್ದು ಬರ್ಲಿಲ್ವಲ್ಲ.
ಸಾಕಲ್ವಾ? 5G SIM, unlimited net, ಎಷ್ಟು ಬೇಕಾದ್ರೂ ಯೂಸ್ ಮಾಡ್ಕೊ.
ಹ್ಮ್ ಹ್ಮ್ ಅಂದ್ರೆ ನನ್ಗೆ ಏನಂದ್ರೆ ನನಗಿಷ್ಟ ಆಗಿದ್ದು ಸಿಗ್ಲಿಲ್ವಲ್ಲ ಮೊಬೈಲು.
ಅದ್ರಲ್ಲಿ ಬರೋದು ಅದೇ, ದೊಡ್ಡದ್ರಲ್ಲಿ ಬರೋದು ಅದೇ. ವಿವೋನಾ?
ಹ್ಮ್
ವಿವೋ ಇತ್ತು, ಅದಕ್ಕೆ 5Gದು ಇರಲಿಲ್ಲ, ಪ್ಲಸ್ ಹಾಗೆ ಇನ್ನೊಂದು ಇದಿರಲಿಲ್ಲ, ಚಾರ್ಜರ್ ಇರಲಿಲ್ಲ.
ಹ್ಮ್ ಅಂದ್ರೆ ಫೋನ್ ಹಾಳಾಗಲ್ಲ.
ಅಲ್ಲೇ ಬೇಡ, ಎಲ್ಲ ಮೊಬೈಲ್ ಹಂಗಿರೋ.
ಇಲ್ಲ, ಆತರ ಹಾಳಾಗ್ಬೋದು ಅಂದ್ರೂನು ನಾನು ಎಷ್ಟು ಯೂಸ್ ಮಾಡಿದೀನಿ ವಿವೋನ ಅಂದ್ರೆ ಗಾಯ್ಸ್.
ನಮ್ಮ ಟೈಮ್ ಸರಿ ಇಲ್ಲ ಅಂದರೆ ಯಾವ್ದು ಬೇಕಾದ್ರೂ ಹೊಡೆದೋಗುತ್ತೆ.
ಒಪ್ಪೋ ಎಷ್ಟು ಸಲ ನಾನು ಈಗಲೂ ನಮ್ಮ ಅಮ್ಮ ಅವ್ರು ಅದನ್ನೇ ಯೂಸ್ ಮಾಡ್ತವ್ರೆ. ಎಷ್ಟು ಸಲ ಬಿದ್ದಿರ್ಬೋದು ಅದಕ್ಕೆ. ರಿಪೇರಿ ಮಾಡಿಸ್ಕೋತಾರೆ, ಯೂಸ್ ಮಾಡ್ತಾರೆ.
ಒಂದೊಂದು ಮೊಬೈಲ್ಗಳು ಕಣೆ, ಒಂದೊಂದು ಮೊಬೈಲ್, ಎಲ್ಲ ಮೊಬೈಲು ವಿವೋದಲ್ಲಿ ಬರ್ತಾವ ಆ ಥರ ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಅಂದ್ರೆ ಇವ್ರ mobile ಚೆನ್ನಾಗಿತ್ತು, ಆದ್ರೆ ಹಂಗೆ ಹಾಳಾಗ್ಬಿಡ್ತು ತಾನೇ ನಿಂದು.
ಹೌದು, ಒಂದೇ ದಿನ ಬಿತ್ತು, ಹೋತೆ ಹೊಂಟೋಯ್ತು. ಹಂಗೆ ಬೀಳಿಸ್ಬಾರ್ದು ಮೇಯ್ನ್ ಮೊಬೈಲ್ಗಳು, ಏಟು ಬೀಳಬಾರ್ದು ಅಷ್ಟು.
ಹ್ಮ್ ಹ್ಮ್ ಅಂದ್ರೆ ಅಷ್ಟು ಇದಲ್ಲ ನಾನು ಹೇಳ್ತಿರೋದು, ಅದೊಂಥರ ಚೆನ್ನಾಗಿತ್ತು ವಿವೋ ನನ್ಗೆ ಯೂಸ್ ಮಾಡಕ್ಕೆಲ್ಲ ತುಂಬಾನೇ ಚೆನ್ನಾಗಿತ್ತು ಅದಕ್ಕೋಸ್ಕರ.
ಸರಿ, ಓಕೆ, ನಿಮ್ಗೆ ಹೆಂಗೆ ಬೇಕು ಹಂಗೆ ಸೆಟ್ ಮಾಡ್ಕೊಳ್ಳಿ.
ಆಮೇಲೆ ಚೆನ್ನಾಗಿದೆ ಪೌಚ್.
ಅಂದರೆ ಇದರಲ್ಲೆಲ್ಲ ವೀಡಿಯೋ ಮಾಡೋಕ್ಕಲ್ಲ, ಅಷ್ಟು ಕ್ಲಾರಿಟಿ ಎಲ್ಲ ಬರಲ್ಲ ಅಷ್ಟು.
ಏನ್ ಮಾಡೋದಲ್ಲ, ಒಂದೊಂದ್ ಟೈಮ್ ಮಾಡ್ಕೊಂಡ್ರೆ ಮಾಡ್ಬೋದು.
ಸರಿ, ಓಕೆ.